Hi ಎಲ್ಲರಿಗೂ ನಮಸ್ಕಾರ, welcome back to my channel. Puliyogare ಮಾಡ್ತಿದ್ದೆ ಬೆಳಿಗ್ಗೆ ತಿಂಡಿಗೆ ಅಂತ ಹೇಳ್ಬಿಟ್ಟು ನಾನ್ ನಮ್ಮನೇಲಿ ಏಕೆ ಪುಳಿಯೋಗರೆನ ಮಾಡ್ಕೊಳ್ತೀನಿ ಅನ್ನೋದನ್ನ ನೋಡೋಣ. ಒಲೆ ಮೇಲೆ ಒಂದು ಬಾಣ್ಲಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಂಡಿದ್ದೀನಿ. ಎರಡ್ ಸ್ಪೂನ್ ಆಗೋಷ್ಟು ಕಡಲೆಬೇಳೆ ಮತ್ತೆ ಮೂರು ಸ್ಪೂನ್ ಆಗೋಷ್ಟು ಕಡಲೆ ಬೀಜ ಮತ್ತೆ ಒಂದು ಸ್ಪೂನ್ ಆಗೋಷ್ಟು ಉದ್ದಿನ ಬೇಳೆನ ಸೇರಿಸ್ಕೊಳ್ತಾ ಇದ್ದೀನಿ. ಕಡಲೆಬೇಳೆ, ಉದ್ದಿನ ಬೇಳೆ ಮತ್ತೆ ಕಡಲೆ ಬೀಜನ ಸಪ್ ಸಪ್ರೇಟಾಗಿ ಹಾಕಿ ಹುರ್ಕೊಳ್ಳೋದ್ರಿಂದ ಹದವಾಗಿ ಬೇಯುತ್ತೆ. ಒಂದು ಸೀದೋಗೋದು, ಒಂದು ನೀಟಾಗಿ ಫ್ರೈ ಆಗದೆ ಇರೋದು ಆ ತರ ಆಗೋದಿಲ್ಲ. ಅದಕ್ಕೆ ಮೊದಲಿಗೆ ಕಡಲೆ ಬೀಜ, ಕಡಲೆಬೇಳೆ, ಅದಾದ್ಮೇಲೆ ಉದ್ದಿನ ಬೇಳೆ ಹಾಕೋದ್ರಿಂದ ಕ್ಲೀನಾಗಿ ಫ್ರೈ ಆಗುತ್ತೆ. ಅದಾದ್ಮೇಲೆ ಒಂದ್ ಸ್ವಲ್ಪ ಬೆಳ್ಳುಳ್ಳಿನ ಬಿಡ್ಸ್ಕೊಂಡು ಇಟ್ಕೊಂಡಿದ್ದೆ, ಇವಾಗ ಅದನ್ನ ಹಾಕೊಂಡಿದೀನಿ. ಹಾಗೆ ಕರ್ಬೇವು, ಒಣಮೆಣ್ಸಿಕಾಯಿನ, ಗುಂಟೂರು ಒಣಮೆಣ್ಸಿಕಾಯಿನ ಹಾಕೊಂಡಿದೀನಿ ನಾನಿಲ್ಲಿ. ಅದನ್ನೆಲ್ಲದು ಸ್ವಲ್ಪ ಫ್ರೈ ಆಗೋ ತನಕ ಬಿಟ್ಟು ಮುಂಚೆನೆ ನೆನ್ಸ್ಕೊಂಡಿರೋಂಥ ಹುಣಸೆಹಣ್ಣಿನ ರಸನ ನಾನಿಲ್ಲಿ ಹಾಕೊಳ್ತಾ ಇದ್ದೀನಿ. ಅದನ್ನೊಂದು ಐದು ಹತ್ತು ನಿಮಿಷ ತನಕ ಕುದಿಲಿಕ್ಕೆ ಅಂತ ಬಿಡ್ತಿದ್ದೀನಿ. ಅಂಗಡಿಯಿಂದ ತಂದಿರೋ ಪುಳಿಯೋಗರೆ ಪೌಡರ್ನ ನಾನಿಲ್ಲಿ ಹಾಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ನಾನು ಸಾಂಬಾರ್ ಪೌಡರು, ಅಂದ್ರೆ ಹುಳಿ ಸಾಂಬಾರ್ಗೆ ಯೂಸ್ ಮಾಡುವಂತ ಪೌಡರ್ನ ನಾನು ಇಲ್ಲಿ ಎರಡು ಸ್ಪೂನ್ ಆಗೋಷ್ಟು ಸೇರಿಸ್ಕೊಂಡಿದ್ದೀನಿ. ಇದು ಸೇರಿಸ್ಕೊಳ್ಳೋದ್ರಿಂದ ಅನ್ನ ಹಾಕಿ ಮಿಕ್ಸ್ ಮಾಡ್ಕೊಂಡಾಗ ಅನ್ನದ ಕಲರು ಕೂಡ ತುಂಬಾ ಚೆನ್ನಾಗಿರುತ್ತೆ, ಹಾಗೇನೆ ರುಚಿ ಕೂಡ ಹೆಚ್ಚುತ್ತೆ. ಅದ್ರಿಂದ ಹೀಗ್ ಮಾಡ್ಕೊಳ್ತೀನಿ ಯಾವಾಗ್ಲೂ. ಪುಳಿಯೋಗರೆ ಪೌಡರ್ನ ಯೂಸ್ ಮಾಡ್ದಿರಾ ಸಾಂಬಾರ್ ಪೌಡರ್ನ ಯೂಸ್ ಮಾಡಿ ಪುಳಿಯೋಗರೆ ಮಾಡ್ಕೊಳ್ತೀನಿ ಅಂತ ಹೇಳಿದ್ರೆ ಇದೇ ಐಟಮ್ಸ್ ಗಳನ್ನ ಹಾಕಿ ಪುಳಿಯೋಗರೆ ಪೌಡರ್ನ ಬದಲು ಸಾಂಬಾರ್ ಪೌಡರ್ನ ಹಾಕಿ ಪುಳಿಯೋಗರೆ ಮಾಡ್ಕೋಬಹುದು. ಅದು ಕೂಡ ಇದೇ ಟೇಸ್ಟ್ ಬರುತ್ತೆ. ಫೈನಲಿ ಪುಡಿ ಉಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪನ್ನ ಹಾಕೊಂಡು ಒಂದ್ಸಲ ಮಿಕ್ಸ್ ಮಾಡ್ಕೊಂಡು ಎಷ್ಟು ಬೇಕೋ ಅಷ್ಟು ಮಸಾಲೆ ಇಟ್ಕೊಂಡು ಅದಕ್ಕೆ ಉದ್ರುದ್ರಾಗಿ ಮಾಡ್ಕೊಂಡಿರೋಂತ ಅನ್ನನ ಸೇರಿಸ್ಕೊಂಡ್ರೆ ಇನ್ಸ್ಟೆಂಟ್ ಆಗಿ ರುಚಿ ರುಚಿಯಾಗಿ ಪುಳಿಯೋಗರೆ ರೆಡಿ ಆಗುತ್ತೆ. ಏರ್ಗೆ ಮೆಹಂದಿ ಹಚ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಲೆ ಮೇಲೆ ಒಂದ್ ಪಾತ್ರೆ ಇಟ್ಕೊಂಡಿದ್ದೀನಿ, ಸ್ವಲ್ಪ ನೀರ್ ಹಾಕೊಂಡಿದ್ದೀನಿ ಒಂದ್ ಗ್ಲಾಸ್ ಆಗೋಷ್ಟು. ಅದಕ್ಕೆ ಕರಿಬೇವನ್ನ ಹಾಕೊಳ್ತಾ ಇದ್ದೀನಿ. ಒಂದ್ ಸ್ಪೂನ್ ಆಗೋಷ್ಟು ಟೀ ಪೌಡರ್ನ ಹಾಕೊಳ್ತಾ ಇದ್ದೀನಿ. ಯಾವ ಟೀ ಪೌಡರ್ ಆದ್ರೂನು ಹಾಕೋಬಹುದು. ಐದ್ ನಿಮಿಷ ಕುದಿಲಿಕ್ಕೆ ಬಿಟ್ಟು ಬೀಟ್ರೂಟ್ ನ ಸಿಪ್ಪೆ ತೆಗೆದು ಸಣ್ಣದಾಗಿ ಹೆಚ್ಚಿಸಿಟ್ಕೊಂಡಿದ್ದೀನಿ, ಅದನ್ನ ಜಾರ್ಗ್ ಹಾಕೊಳ್ತಾ ಇದ್ದೀನಿ. ಅದನ್ನ ರುಬ್ಬಿಟ್ಕೊಂಡು ಶೋಧಿಸ್ಕೊಳ್ತೀನಿ.
ಟೀ ಪೌಡರು ಮತ್ತೆ ಕರಿಬೇವನ್ನ ಹಾಕಿರೋ ನೀರ್ನ ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ, ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಒಂದ್ ಪಾತ್ರೆಗೆ ಒಂದ್ ಪಾತ್ರೆಗೆ ಬ್ಲಾಕ್ ಕಲರ್ ಮೆಹಂದಿ ಪೌಡರ್ನ ಹಾಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಆಮ್ಲ ಪೌಡರ್ನು ಕೂಡ ಹಾಕೊಂಡಿದ್ದೀನಿ, ಎರಡು ಸ್ಪೂನ್ ಆಗೋಷ್ಟು. ಮೂರ್ ಸ್ಪೂನ್ ಆಗೋಷ್ಟು ಬೀಟ್ರೂಟ್ ಜ್ಯೂಸ್ನ ಹಾಕೊಳ್ತಾ ಇದ್ದೀನಿ. ಹಾಗೆ ಅರ್ಧ ಹೋಳು ನಿಂಬೆಹಣ್ಣಿನ ರಸ ಹಾಕೊಳ್ತೀನಿ. ಎಲ್ಲದನ್ನು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಅರ್ಧ ಗಂಟೆ ನೆನೆಯಕ್ಕೆ ಬಿಡ್ತೀನಿ ಪ್ಲೇಟ್ನ ಮುಚ್ಚಿ. ನಂತರ ಹೇರ್ಗೆ ಅಪ್ಲೈ ಮಾಡಿ ಒಂದ್ ಗಂಟೆ ಒಣಗಿಸಿ ಶಾಂಪೂ ಹಾಕ್ತೀರಾ ಸ್ನಾನ ಮಾಡಿದ್ರೆ ಹೇರ್ ಕಲರಿಂಗ್ ತುಂಬಾ ಚೆನ್ನಾಗಿ ಬರುತ್ತೆ. Thanks for watching video. Please subscribe ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ.